ಬಹುಶಃ ಇವತ್ತುವರೆಗೂ ಈಗಾಗಲೇ ಏನು ನಮ್ಮ ಮಂತ್ರಿಗಳು 2000 ಬಸ್ಸನ್ನ ನಾವು ಸೇರ್ಪಡೆ ಮಾಡಬೇಕು ಅಂತೇಳಿ ಕಾರ್ಯಕ್ರಮ ರೂಪಿಸಿ ಹೆಜ್ಜೆಜ್ಜೆಗೂ ಹೆಜ್ಜೆಜ್ಜೆಗೂ ಆಗ್ತಾ ಇದೆ. ಇಡೀ ರಾಷ್ಟ್ರದಲ್ಲೇ ಈ ಕರ್ನಾಟಕ ರಾಜ್ಯದ ಸೇವೆ, ಜನರ ಸೇವೆ, ಸಾಮಾನ್ಯ ಜನರ ಸೇವೆ ಒಂದು ದೊಡ್ಡ ಇತಿಹಾಸ ಅನ್ನೋದನ್ನ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಇದಕ್ಕೆ ನಾನು ನಮ್ಮ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಸಾಹೇಬ್ರೆ, ನಮ್ಮ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಸಾಹೇಬ್ರನ್ನ ಅಭಿನಂದಿಸ್ತೀನಿ. ಅವರು ಪಿಂಕ್ ಬಸ್ ಶುರು ಮಾಡಿಸಿ ಇವತ್ತು ಹೆಣ್ಮಕ್ಳಿಗೆ ಅನುಕೂಲ ಆಗಲಿ ಅಂತೇಳಿ ಪಿಂಕ್ ಶರ್ಟ್ ಹಾಕೊಂಡು ಅವರು ಕೂಡ ಬಹಳ ಅಟ್ರಾಕ್ಟ್ ಮಾಡ್ಲಿಕ್ಕೆ ಈಗ ಹೊರಟು ಬಿಟ್ಟಿದ್ದಾರೆ. ಸೊ ಬ್ರ್ಯಾಂಡಿಂಗು, ಪಿಂಕ್ ಬಸ್ ಎಲ್ಲ ನನಗೆ ಸಲಹೆಗಳು ಬಂದಿದೆ ಅನೇಕ ಜನರಿಂದ. ಪಿಂಕ್ ಬಸ್ನ ನೀವು ಚೇಂಜ್ ಮಾಡಬೇಕು. BJP ಅವರು BJP colour ಓಡಿಸೋದು ಬೇಡ, ಹೆಣ್ಮಕ್ಳದೇ ನಿಮ್ ಶರ್ಟ್ ಕಲರನ್ನೇ ಹಾಕ್ಸ್ಬಿಟ್ಟು ಅಲ್ಲಿ ಬೋರ್ಡ್ ಹಾಕಿದಾರಲ್ಲ, ಹಾಕಿ ಕೊನೆಗೆ ನಮ್ಮ ಕಾಲದಲ್ಲಿ ಈ ಬಸ್ ಓಡಾಡ್ತಾ ಇದೆ ಅಂತ ಸ್ವಲ್ಪ ಗೊತ್ತಾಗ್ಲಿ. ಏನ್ರಮ್ಮ ಎಲ್ಲ ನೀವೆಲ್ಲ ಸ್ವಲ್ಪ ಇದಕ್ಕೆ ಒಂದು ಬ್ರ್ಯಾಂಡಿಂಗ್ ಆಗಲಿ, ಬ್ರ್ಯಾಂಡಿಂಗ್ ಅವಶ್ಯಕತೆ ಇದೆ. ಬಹಳ ಚೆನ್ನಾಗಿ ಇವತ್ತು ಮಾಡ್ತಾ ಇದೆ. ಜೊತೆಗೆ ಸುಮಾರು 8-9 ಸಾವಿರ ಜನ, 2000 ಜನ ಡ್ರೈವರ್ಸು, 2000 ಜನ ಅದಕ್ಕೆ ಸಂಬಂಧಪಟ್ಟಂತ ಯಾರು ಸುಮಾರು 10,000 ಜನ ಎಕ್ಸ್ಟ್ರಾ ಆ್ಯಡ್ ಆಗ್ತಾ ಇದೆ ನಿಮ್ಮ ಇಲಾಖೆಗೆ. ಅದು ನಮ್ಮ ಸರ್ಕಾರದ, ನಮ್ಮ ಪಕ್ಷದ ಮ್ಯಾನಿಫೆಸ್ಟೋಲಿ ಅತಿ ಹೆಚ್ಚು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ತೀವಿ ಅಂತೇಳಿ ನಾವು ಹೇಳಿದ್ದೇವೆ. ಈಗಾಗಲೇ ಸುಮಾರು 52,000 ಜನ ವಿವಿಧ ಇಲಾಖೆಗಳಲ್ಲಿ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಲಿಕ್ಕೆ ನಮ್ಮ ಸರ್ಕಾರ ಈಗಾಗಲೇ KSRTC ಇರ್ಬೋದು, ಬೇರೆ ಬೇರೆ ಇಲಾಖೆಯಲ್ಲಿ ಎಲ್ಲ ಒಟ್ಟಾರೆ ಎಂಪ್ಲಾಯ್ಮೆಂಟ್ಗಳು ನಡೀಲಿಕ್ಕೆ ಹೊರಟಿದೆ. ಸೊ ನಾನು ಬಹಳ ವಿಶೇಷವಾಗಿ ದೊಡ್ಡ ಚರ್ಚೆ ಮಾಡೋಕೆ ಹೋಗುದಿಲ್ಲ. ಒಂದು ಪ್ರೆಸ್ ಕಾನ್ಫರೆನ್ಸ್, ನಾನು ಮುಖ್ಯಮಂತ್ರಿಗಳ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡೋದಿದೆ. ನಾನು ನಿಮ್ಮ ಇಲಾಖೆಯ ಎಲ್ಲ ಸಿಬ್ಬಂದಿಗೂ ಕೂಡ ಈ ಸಂದರ್ಭದಲ್ಲಿ ಬಹಳ, ಆಮೇಲೆ ನಿಮ್ಗೊಂದು ಬೂನ್ ಇದು ಏನಪ್ಪಾ ಅಂದ್ರೆ, ನಾವು ಶಕ್ತಿ ಯೋಜನೆ ತಂದ್ರಿಂದ ದುಡ್ಡು ಕೂಡ ಗೌರ್ಮೆಂಟ್ ನಿಮ್ಗೆ ಹೆಚ್ಚಿಗೆ ರಿಲೀಸ್ ಮಾಡ್ತಾ ಇದೆ. ಸೊ ಆಗ ನಿಮ್ಗೇನು ಯಾರ ಮೇಲೂ ಕೂಡ ದೂಷಣೆ ಇಲ್ಲ. ಇನ್ನೊಂದು ಕಾರ್ಡ್ ಅನ್ನ ಸ್ವೈಪ್ ಮಾಡುವಂಥದ್ದು ಒಂದು ತರ್ತೀವಿ ಅಂತ ನಮ್ಮ ಮಂತ್ರಿಗಳು ನಮ್ಮ ಹತ್ರ ಹೇಳಿದ್ರು. ಯಾರ ಹತ್ರ ಅವ್ರದ್ದು ಬಸ್ಸುಗೆ ಸ್ವೈಪ್ ಲೆಕ್ಕಾಚಾರ ಇರಬೇಕು ಅಂತೇಳಿ ಒಂದು ಕಾರ್ಡನ್ನು ಕೂಡ ಎಷ್ಟೋ ಮಾಡ್ತೀವಂತೆ. ಒಂದು ಸ್ವೈಪ್ ಎಲೆಕ್ಟ್ರಾನಿಕ್ ಕಾರ್ಡನ್ನ ಬಸ್ಗೆ ತಕ್ಷಣ ಅದನ್ನ ಸ್ವೈಪ್ ಮಾಡೋ ತರ, ಈಗ ಹೆಂಗೆ ನೀವು ನಿಮ್ಮ ಆಫೀಸ್ಗೆ ಹೋದ ತಕ್ಷಣ ಏನೋ ಒಂದು ಸ್ವೈಪ್ ಮಾಡೋದು, ಹೆಜ್ಜೆ ಕೈ ಇಡೋದು, ಏನೋ ಒಂದು ವ್ಯವಸ್ಥೆ ಮಾಡ್ತೀರಿ. ಅದೊಂದು ಕಾರ್ಯಕ್ರಮವನ್ನ ಮಾಡಿದ್ರೆ ಲೆಕ್ಕಾಚಾರ ಇರ್ತದೆ, ಯಾರು ಎಷ್ಟು ಟ್ರಾವೆಲ್ ಮಾಡಿದ್ದಾರೆ, ಎಷ್ಟು ಮಾಡಿದ್ದಾರೆ, ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಇದರಿಂದ ಎಷ್ಟು ತಿಂಗಳಿಗೆ ಲಾಭ ಆಗಿದೆ, ವರ್ಷಕ್ಕೆ ಲಾಭ ಆಗಿದೆ ಅಂತೇಳಿ ಒಂದು ಲೆಕ್ಕಾಚಾರ ಇಡಬೇಕಾಗ್ತದೆ. ಇದರಲ್ಲಿ ತಾವೆಲ್ಲ ಸೇರಿ ಕಾರ್ಯಮುಕ್ತ ಆಗ್ಬೇಕು ಅಂತ ಹೇಳಿ ನಾನು ರಾಮಲಿಂಗಾರೆಡ್ಡಿ ಅವರ ನೇತೃತ್ವದ ಎಲ್ಲ ಹೊಸ ಚೇರ್ಮನ್ಗಳು ಕೂಡ ಎಲ್ಲ ಬೋರ್ಡ್ಗಳು ಕೂಡ ಆಗಿದ್ದಾರೆ. ಸೊ ಒಂದು ದೊಡ್ಡ ರೆವಲ್ಯೂಷನ್ ಆಡಿದೆ. ಸರ್ಕಾರದ ಪರವಾಗಿ ನಾನು ಅವ್ರಿಗೆಲ್ಲ ಕೂಡ ಅಭಿನಂದಿಸಿ, ತಮಗೂ ಅಭಿನಂದಿಸಿ, ಶುಭ ಹಾರೈಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ನಾನು ಇಡೀ ದೇಶದ ಮಾಹಿತಿಯನ್ನ ಕಳೆದ 2 ದಿನದಿಂದ ನಾವೇನ್ ಮಾಡಿದ್ದೀವಿ, ಬೇರೆ ರಾಜ್ಯ ಏನೇನ್ ಮಾಡಿದ್ದಾರೆ ಅಂತ ಹೇಳಿ ಒಂದು ಸಣ್ಣ ಮಾಹಿತಿಯನ್ನ ತರಿಸ್ಕೊಂಡೆ. ಬಹುಶಃ ನಮ್ಮ ಸರ್ಕಾರ ಬಂದ ಮೇಲೆ ಇವತ್ತವರೆಗೂ ಈಗಾಗಲೇ ಏನು ನಮ್ಮ ಮಂತ್ರಿಗಳು 2000 ಬಸ್ಸನ್ನ ನಾವು ಸೇರ್ಪಡೆ ಮಾಡಬೇಕು ಅಂತೇಳಿ ಕಾರ್ಯಕ್ರಮ ರೂಪಿಸಿ ಹೆಜ್ಜೆಜ್ಜೆಗೂ ಹೆಜ್ಜೆಜ್ಜೆಗೂ ಆಗ್ತಾ ಇದೆ. ಇಡೀ ರಾಷ್ಟ್ರದಲ್ಲೇ ಈ ಕರ್ನಾಟಕ ರಾಜ್ಯದ ಸೇವೆ, ಜನರ ಸೇವೆ, ಸಾಮಾನ್ಯ ಜನರ ಸೇವೆ ಒಂದು ದೊಡ್ಡ ಇತಿಹಾಸ ಅನ್ನೋದನ್ನ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಇದಕ್ಕೆ ನಾನು ನಮ್ಮ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಸಾಹೇಬ್ರೆ, ನಮ್ಮ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಸಾಹೇಬ್ರನ್ನ ಅಭಿನಂದಿಸ್ತೀನಿ. ಅವರು ಪಿಂಕ್ ಬಸ್ ಶುರು ಮಾಡಿಸಿ ಇವತ್ತು ಹೆಣ್ಮಕ್ಳಿಗೆ ಅನುಕೂಲ ಆಗಲಿ ಅಂತೇಳಿ ಪಿಂಕ್ ಶರ್ಟ್ ಹಾಕೊಂಡು ಅವರು ಕೂಡ ಬಹಳ ಅಟ್ರಾಕ್ಟ್ ಮಾಡ್ಲಿಕ್ಕೆ ಈಗ ಹೊರಟು ಬಿಟ್ಟಿದ್ದಾರೆ. ಸೊ ಬ್ರ್ಯಾಂಡಿಂಗು, ಪಿಂಕ್ ಬಸ್ ಎಲ್ಲ ನನಗೆ ಸಲಹೆಗಳು ಬಂದಿದೆ ಅನೇಕ ಜನರಿಂದ. ಪಿಂಕ್ ಬಸ್ನ ನೀವು ಚೇಂಜ್ ಮಾಡಬೇಕು. BJP BJP colour ಓಡಿಸೋದು ಬೇಡ, ಹೆಣ್ಮಕ್ಳದೇ ನಿಮ್ ಶರ್ಟ್ ಕಲರನ್ನೇ ಹಾಕ್ಸ್ಬಿಟ್ಟು ಅಲ್ಲಿ ಬೋರ್ಡ್ ಹಾಕಿದಾರಲ್ಲ, ಹಾಕಿ ಕೊನೆಗೆ ನಮ್ಮ ಕಾಲದಲ್ಲಿ ಈ ಬಸ್ ಓಡಾಡ್ತಾ ಇದೆ ಅಂತ ಸ್ವಲ್ಪ ಗೊತ್ತಾಗ್ಲಿ. ಏನ್ರಮ್ಮ ಎಲ್ಲ ನೀವೆಲ್ಲ ಸ್ವಲ್ಪ ಇದಕ್ಕೆ ಒಂದು ಬ್ರ್ಯಾಂಡಿಂಗ್ ಆಗಲಿ, ಬ್ರ್ಯಾಂಡಿಂಗ್ ಅವಶ್ಯಕತೆ ಇದೆ, ಬಹಳ ಚೆನ್ನಾಗಿ ಇವತ್ತು ಮಾಡ್ತಾ ಇದೆ. ಜೊತೆಗೆ ಸುಮಾರು 8-9 ಸಾವಿರ ಜನ, 2,000 ಜನ ಡ್ರೈವರ್ಸು, 2,000 ಜನ ಅದಕ್ಕೆ ಸಂಬಂಧಪಟ್ಟಂತ ಯಾರು ಸುಮಾರು 10,000 ಜನ ಎಕ್ಸ್ಟ್ರಾ ಆಡ್ ಆಗ್ತಾ ಇದೆ ನಿಮ್ಮ ಇಲಾಖೆಗೆ. ಅದು ನಮ್ಮ ಸರ್ಕಾರದ, ನಮ್ಮ ಪಕ್ಷದ ಮ್ಯಾನಿಫೆಸ್ಟೋಲಿ ಅತಿ ಹೆಚ್ಚು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ತೀವಿ ಅಂತೇಳಿ ನಾವು ಹೇಳಿದ್ದೇವೆ. ಈಗಾಗಲೇ ಸುಮಾರು 52,000 ಜನ ವಿವಿಧ ಇಲಾಖೆಗಳಲ್ಲಿ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಲಿಕ್ಕೆ ನಮ್ಮ ಸರ್ಕಾರ ಈಗಾಗಲೇ KSRTC ಇರ್ಬೋದು, ಬೇರೆ ಬೇರೆ ಇಲಾಖೆಯಲ್ಲಿ ಎಲ್ಲ ಒಟ್ಟಾರೆ ಎಂಪ್ಲಾಯ್ಮೆಂಟ್ಗಳು ನಡೀಲಿಕ್ಕೆ ಹೊರಟಿದೆ. ಸೊ ನಾನು ಬಹಳ ವಿಶೇಷವಾಗಿ ದೊಡ್ಡ ಚರ್ಚೆ ಮಾಡೋಕೆ ಹೋಗುದಿಲ್ಲ. ಒಂದು ಪ್ರೆಸ್ ಕಾನ್ಫರೆನ್ಸ್, ನಾನು ಮುಖ್ಯಮಂತ್ರಿಗಳ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡೋದಿದೆ. ನಾನು ನಿಮ್ಮ ಇಲಾಖೆಯ ಎಲ್ಲ ಸಿಬ್ಬಂದಿಗೂ ಕೂಡ ಈ ಸಂದರ್ಭದಲ್ಲಿ ಬಹಳ, ಆಮೇಲೆ ನಿಮ್ಗೊಂದು ಬೂನ್ ಇದು ಏನಪ್ಪಾ ಅಂದ್ರೆ, ನಾವು ಶಕ್ತಿ ಯೋಜನೆ ತಂದ್ರಿಂದ ದುಡ್ಡು ಕೂಡ ಗೌರ್ಮೆಂಟ್ ನಿಮ್ಗೆ ಹೆಚ್ಚಿಗೆ ರಿಲೀಸ್ ಮಾಡ್ತಾ ಇದೆ. ಸೊ ಆಗ ನಿಮ್ಗೇನು ಯಾರ ಮೇಲೂ ಕೂಡ ದೂಷಣೆ ಇಲ್ಲ. ಇನ್ನೊಂದು ಕಾರ್ಡನ್ನ ಸ್ವೈಪ್ ಮಾಡುವಂಥದ್ದು ಒಂದು ತರ್ತೀವಿ ಅಂತ ನಮ್ಮ ಮಂತ್ರಿಗಳು ನಮ್ಮ ಹತ್ರ ಹೇಳಿದ್ರು. ಯಾರ ಹತ್ತಾರೆ ಅವ್ರದ್ದು ಬಸ್ಸುಗೆ ಸ್ವೈಪ್ ಲೆಕ್ಕಾಚಾರ ಇರಬೇಕು ಅಂತೇಳಿ ಒಂದು ಕಾರ್ಡನ್ನು ಕೂಡ ಎಷ್ಟೋ ಮಾಡ್ತೀವಂತೆ. ಒಂದು ಸ್ವೈಪ್ ಎಲೆಕ್ಟ್ರಾನಿಕ್ ಕಾರ್ಡನ್ನ ಬಸ್ ತಕ್ಷಣ ಅದನ್ನ ಸ್ವೈಪ್ ಮಾಡೋ ತರ ಈಗ ಹೆಂಗೆ ನೀವು ನಿಮ್ಮ ಆಫೀಸ್ಗೆ ಹೋದ ತಕ್ಷಣ ಏನೋ ಒಂದು ಸ್ವೈಪ್ ಮಾಡೋದು, ಹೆಜ್ಜೆ ಕೈ ಇಡೋದು, ಏನೋ ಒಂದು ವ್ಯವಸ್ಥೆ ಮಾಡ್ತೀರಿ. ಅದೊಂದು ಕಾರ್ಯಕ್ರಮವನ್ನ ಮಾಡಿದ್ರೆ ಲೆಕ್ಕಾಚಾರ ಇರ್ತದೆ, ಯಾರು ಎಷ್ಟು ಟ್ರಾವೆಲ್ ಮಾಡಿದ್ದಾರೆ, ಎಷ್ಟು ಮಾಡಿದ್ದಾರೆ, ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಇದರಿಂದ ಎಷ್ಟು ತಿಂಗಳಿಗೆ ಲಾಭ ಆಗಿದೆ, ವರ್ಷಕ್ಕೆ ಲಾಭ ಆಗಿದೆ ಅಂತೇಳಿ ಒಂದು ಲೆಕ್ಕಾಚಾರ ಇಡಬೇಕಾಗ್ತದೆ. ಇದರಲ್ಲಿ ತಾವೆಲ್ಲ ಸೇರಿ ಕಾರ್ಯಮುಕ್ತ ಆಗ್ಬೇಕು ಅಂತ ಹೇಳಿ ನಾನು ರಾಮಲಿಂಗಾರೆಡ್ಡಿ ಅವರ ನೇತೃತ್ವದ ಎಲ್ಲ ಹೊಸ ಚೇರ್ಮನ್ಗಳು ಕೂಡ ಎಲ್ಲ ಬೋರ್ಡ್ಗಳು ಕೂಡ ಆಗಿದ್ದಾರೆ. ಸೊ ಒಂದು ದೊಡ್ಡ ರೆವಲ್ಯೂಷನ್ ಆಡಿದೆ. ಸರ್ಕಾರದ ಪರವಾಗಿ ನಾನು ಅವ್ರಿಗೆಲ್ಲ ಕೂಡ ಅಭಿನಂದಿಸಿ, ತಮಗೂ ಅಭಿನಂದಿಸಿ, ಶುಭ ಹಾರೈಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ. ನಾನು ಇಡೀ ದೇಶದ ಮಾಹಿತಿಯನ್ನ ಕಳೆದ 2 ದಿನದಿಂದ ನಾವೇನ್ ಮಾಡಿದ್ದೀವಿ, ಬೇರೆ ರಾಜ್ಯ ಏನೇನ್ ಮಾಡಿದ್ದಾರೆ ಅಂತ ಹೇಳಿ ಒಂದು ಸಣ್ಣ ಮಾಹಿತಿಯನ್ನ ತರಿಸ್ಕೊಂಡೆ. ಬಹುಶಃ ನಮ್ಮ ಸರ್ಕಾರ ಬಂದ ಮೇಲೆ ಇವತ್ತವರೆಗೂ ಈಗಾಗಲೇ ಏನು ನಮ್ಮ ಮಂತ್ರಿಗಳು 2000 ಬಸ್ಸನ್ನ ನಾವು ಸೇರ್ಪಡೆ ಮಾಡಬೇಕು ಅಂತೇಳಿ ಕಾರ್ಯಕ್ರಮ ರೂಪಿಸಿ ಹೆಜ್ಜೆಜ್ಜೆಗೂ ಹೆಜ್ಜೆಜ್ಜೆಗೂ ಆಗ್ತಾ ಇದೆ. ಇಡೀ ರಾಷ್ಟ್ರದಲ್ಲೇ ಈ ಕರ್ನಾಟಕ ರಾಜ್ಯದ ಸೇವೆ, ಜನರ ಸೇವೆ, ಸಾಮಾನ್ಯ ಜನರ ಸೇವೆ ಒಂದು ದೊಡ್ಡ ಇತಿಹಾಸ ಅನ್ನೋದನ್ನ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಇದಕ್ಕೆ ನಾನು ನಮ್ಮ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಸಾಹೇಬ್ರೆ, ನಮ್ಮ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಸಾಹೇಬ್ರನ್ನ ಅಭಿನಂದಿಸ್ತೀನಿ. ಅವರು ಪಿಂಕ್ ಬಸ್ ಶುರು ಮಾಡಿಸಿ ಇವತ್ತು ಹೆಣ್ಮಕ್ಳಿಗೆ ಅನುಕೂಲ ಆಗಲಿ ಅಂತೇಳಿ ಪಿಂಕ್ ಶರ್ಟ್ ಹಾಕೊಂಡು ಅವರು ಕೂಡ ಬಹಳ ಅಟ್ರಾಕ್ಟ್ ಮಾಡ್ಲಿಕ್ಕೆ ಈಗ ಹೊರಟು ಬಿಟ್ಟಿದ್ದಾರೆ. ಸೊ ಬ್ರ್ಯಾಂಡಿಂಗು, ಪಿಂಕ್ ಬಸ್ ಎಲ್ಲ ನನಗೆ ಸಲಹೆಗಳು ಬಂದಿದೆ ಅನೇಕ ಜನರಿಂದ. ಪಿಂಕ್ ಬಸ್ನ ನೀವು ಚೇಂಜ್ ಮಾಡಬೇಕು. BJP ಅವರು BJP ಕಲರ್ ಓಡಿಸೋದು ಬೇಡ, ಹೆಣ್ಮಕ್ಳದೇ ನಿಮ್ ಶರ್ಟ್ ಕಲರನ್ನೇ ಹಾಕ್ಸ್ಬಿಟ್ಟು ಅಲ್ಲಿ ಬೋರ್ಡ್ ಹಾಕಿದಾರಲ್ಲ, ಹಾಕಿ ಕೊನೆಗೆ ನಮ್ಮ ಕಾಲದಲ್ಲಿ ಈ ಬಸ್ ಓಡಾಡ್ತಾ ಇದೆ ಅಂತ ಸ್ವಲ್ಪ ಗೊತ್ತಾಗ್ಲಿ. ಏನ್ರಮ್ಮ ಎಲ್ಲ ನೀವೆಲ್ಲ ಸ್ವಲ್ಪ ಇದಕ್ಕೆ ಒಂದು ಬ್ರ್ಯಾಂಡಿಂಗ್ ಆಗಲಿ, ಬ್ರ್ಯಾಂಡಿಂಗ್ ಅವಶ್ಯಕತೆ ಇದೆ. ಬಹಳ ಚೆನ್ನಾಗಿ ಇವತ್ತು ಮಾಡ್ತಾ ಇದೆ. ಜೊತೆಗೆ ಸುಮಾರು 8-9 ಸಾವಿರ ಜನ, 2,000 ಜನ ಡ್ರೈವರ್ಸು, 2,000 ಜನ ಅದಕ್ಕೆ ಸಂಬಂಧಪಟ್ಟಂತ ಯಾರು ಸುಮಾರು 10,000 ಜನ ಎಕ್ಸ್ಟ್ರಾ ಆಡ್ ಆಗ್ತಾ ಇದೆ ನಿಮ್ಮ ಇಲಾಖೆಗೆ. ಅದು ನಮ್ಮ ಸರ್ಕಾರದ, ನಮ್ಮ ಪಕ್ಷದ ಮ್ಯಾನಿಫೆಸ್ಟೋಲಿ ಅತಿ ಹೆಚ್ಚು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ತೀವಿ ಅಂತೇಳಿ ನಾವು ಹೇಳಿದ್ದೇವೆ. ಈಗಾಗಲೇ ಸುಮಾರು 52,000 ಜನ ವಿವಿಧ ಇಲಾಖೆಗಳಲ್ಲಿ.